ಏನು ವಿರೋಧ ಮಾಡ್ತಾ ಇದ್ದಾರೆ, ಶಾಮನೂರು ಶಿವಶಂಕರಪ್ಪನವರು ಅಂತವರು ಏನು ವಿರೋಧ ಮಾಡ್ತಾ ಇದ್ದಾರೆ, ನಾನು ಕೇಳುವಂಥದ್ದು, ಶಾಮನೂರು ಶಿವಶಂಕರಪ್ಪನವರು ಅವರ ಪೂರ್ತಿ ರಾಜಕೀಯದಲ್ಲಿ, ಅವರ ಪೂರ್ಣ ರಾಜಕೀಯದಲ್ಲಿ ಮುಸ್ಲಿಮರ ಮತದಿಂದಲೇ ಮಾತ್ರನೇ ಅವರು ಗೆದ್ದಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಅವರ ಕ್ಷೇತ್ರದಲ್ಲಿ ಇವತ್ತು ಎಂಬತ್ತೈದು ಸಾವಿರ ಮುಸ್ಲಿಂ ಮತದಾರರಿದ್ದಾರೆ. ಶಾಮನೂರು ಶಿವಶಂಕರಪ್ಪರವರು ಈ ಜಾತಿ ಗಣತಿಯ ವಿರೋಧಿಯ ಹೇಳಿಕೆಯನ್ನು ಕೊಡಬೇಕಾದ್ರೆ ಶಾಮನೂರು ಶಿವಶಂಕರಪ್ಪರಿಗೆ ನಾನು ಹೇಳ್ತೀನಿ, ಮೊದಲು ರಾಜೀನಾಮೆ ಕೊಡಿ ಶಾಸಕ ಸ್ಥಾನಕ್ಕೆ, ರಾಜೀನಾಮೆ ಕೊಟ್ಟು ಈ ಸ್ಟೇಟ್ಮೆಂಟ್ ಅನ್ನು ಹೇಳಿ. ಹಾಗಾಗಿ ಏನು ಬಲಾಢ್ಯ ಜಾತಿಗಳು ನೀವು ಇವತ್ತು ಏನು ವಿರೋಧಿಸ್ತಾ ಇದ್ದೀರಿ, ನಿಮಗೆ ಹೇಳುವಂಥದ್ದು, ನೀವು ಸ್ಟೇಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ರಾಜೀನಾಮೆ ಕೊಡಿ, ಆ ನಂತರ ಬಹಿರಂಗವಾಗಿ ಹೇಳಿ ಅಹಿಂದ ವರ್ಗಗಳ ಮತ ನಮಗೆ ಬೇಡ, ಅಲ್ಪಸಂಖ್ಯಾತರದ್ದು, ದಲಿತರದ್ದು, ಹಿಂದುಳಿದ ವರ್ಗಗಳ ನಮ್ಗೆ ಓಟ್ ಬೇಡ, ನಾನು ಒಕ್ಕಲಿಗರ ಮತದಿಂದ ಗೆಲ್ತೀನಿ, ನಾನು ಬ್ರಾಹ್ಮಣರ ಮತದಿಂದ ಗೆಲ್ತೀನಿ, ನಾನು ಲಿಂಗಾಯತರ ಮತದಿಂದ ಗೆಲ್ತೀನಿ ಅಂತೇಳಿ ಬೇರೆ ಯಾರ್ದು ಮತ ಬೇಡ ಅಂತೇಳಿ ಬಹಿರಂಗವಾಗಿ ಘೋಷಣೆ ಮಾಡಿ ನೀವು ಚುನಾವಣೆಗೆ ಹೋಗಿ. ಈಗ ನಮ್ಮ ಅಹಿಂದ ವರ್ಗಗಳ ಮತವನ್ನ ಪಡೆದು ಗೆದ್ದು ಇವತ್ತು ಈ ರೀತಿ ಈ ಅಹಿಂದ ವರ್ಗಗಳ ವಿರೋಧಿ ಹೇಳಿಕೆ ನೀಡುವಂಥದ್ದು ಸರಿಯಲ್ಲ ಅನ್ನುವಂಥ ಎಚ್ಚರಿಕೆಯನ್ನ ಈ ಎಲ್ಲ ಯಾರು ಇದನ್ನು ವಿರೋಧಿಸ್ತಿದ್ದಾರೆ ಅವರಿಗೆ ನಾವು ಹೇಳ್ತೀವಿ. ನೀವು ಸಂವಿಧಾನ ಏನು ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಏನ್ ಹೇಳಿದ್ದೀರಿ ನೀವು? ಯಾವುದೇ ರಾಗ ದ್ವೇಷ ಇಲ್ಲದೆ, ಆ, ಯಾವುದೇ ತಾರತಮ್ಯ ಮಾಡದೆ ಸಂವಿಧಾನದ ಆಶಯದಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ಇವತ್ತು ಒಂದು ಜಾತಿಯ ಪರವಾಗಿ ಮಾತ್ರ ಹೇಳಿ ಬೇರೆಯವ್ರನ್ನ ನಿರಾಕರಣೆ ಮಾಡುವಂಥದ್ದು, ಬೇರೆಯವರ ಹಕ್ಕುಗಳನ್ನು ನಿರಾಕರಣೆ ಮಾಡುವಂಥದ್ದು ಇದು ಸರಿಯಲ್ಲ ಅಂತ ಒಂದು ವಿಚಾರವನ್ನ ಇವತ್ತು ತಮ್ಮ ಮಾಧ್ಯಮದ ಮೂಲಕ ನಾನು ಸ್ಪಷ್ಟಪಡಿಸ್ತೇನೆ. ಮತ್ತೊಮ್ಮೆ ಮಾನ್ಯ ಸಿದ್ದರಾಮಯ್ಯನವರು ಇದನ್ನ ಹಂಡ್ರೆಡ್ ಪರ್ಸೆಂಟ್ ಇದನ್ನ ಜಾರಿಗೊಳಿಸಬೇಕು ಅನ್ನೋಂಥ ವಿಚಾರವನ್ನು ಹೇಳ್ತೀನಿ. ಎರಡನೇ ವಿಚಾರ ಏನು, ವಕ್ಫ್.